ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಆದ್ರೂ ನಡೀತಾನೆ. ಏಳನೇತಿದ್ದ ಒಂದು ಹುಡುಗಿನ ಲವ್ ಮಾಡೀನಿ, ಅದು ನಿನ್ ತಲೆ ಬರ್ತೈತಿ. ಏಳನೇತಿದ್ದ ಒಂದು ಹುಡುಗಿನ ಲವ್ ಮಾಡೀನಿ, ಅದು ನಿನ್ ತಲೆ ಬರ್ತೈತಿ. ಮಾತನಾಡಿದ ನಾವು ಸಣ್ಣಾಗಿದ್ದಾಗ ಒಬ್ಬ ಮನುಷ್ಯಾಗ ಒಬ್ಬ ಡಾಕ್ಟರ್ ಇರ್ತಿದ್ರು. ಈ ಒಬ್ಬ ಮನುಷ್ಯಾಗ ಒಂದು ನೂರು ಮಂದಿ ಡಾಕ್ಟರ್. ಎಡಗಣ್ಣು ನಾವು ಬೇರೆ, ಬಲಗಣ್ಣು ನಾವು ಬೇರೆ, ತಲೆಗಿನ ಹಲ್ಲಿನ ಸೆಟ್ಟದವ ಬೇರೆ, ಮ್ಯಾಗಿನ ಹಲ್ಲು ಸೆಟ್ಟದವ ಬೇರೆ, ಕಿರುಬಳದವ ಬೇರೆ, ಹೆಬ್ಬಡದವ ಬೇರೆ. ಏನು ನಿಮ್ಮ ಟೆಕ್ನಾಲಜಿ ಎತ್ತ ಹೊಂಟೈತಿ. ಒಬ್ಬ ಡಾಕ್ಟರ್ ಬಂದು ಮ್ಯಾಗಿನ ತಳದಾಗ ನೋಡ್ರಿ ಎಲ್ಲ ಬರುವೈತಿ ಹೋಗ್ಬಿಡ್ತಿದ್ದ. ಈ ಈ ಕಡೆ ಕಿವಿ ನೋವು ಆಗೈತೆ ನೋಡಿದ್ರೆ ಆ ಕಡೆ ಹೋಗುತ್ತೆ, ಅಲ್ಲಿ ಹೋಗಿ ಈ ಕಡೆ ಕಿವಿ ನೋವು ಇಲ್ಲೆಲ್ಲ ಅಲ್ಲಿ ಮ್ಯಾಗ ಹೋಗುತ್ತೆ. ಅಂದ್ರೆ ಟೆಕ್ನಾಲಜಿ ಬೆಳೆದಂಗ ಬೆಳೆದಂಗ ಬಹುಶಃ ನಮ್ಮ ಪಾರ್ಟ್ಸ್ ಎಲ್ಲ ಡಿವೈಡ್ ಮಾಡಿದ್ದಾರೆ. ಎಲ್ಲ ಮೊಣಕಾಲಿನ ಡಾಕ್ಟ್ರು ಬೇರೆ, ಹಿಪ್ ಡಾಕ್ಟ್ರು ಬೇರೆ, ನರದ ಡಾಕ್ಟ್ರು ಬೇರೆ, ನರದ ಡಾಕ್ಟ್ರು ಬೇರೆ, ಕಣ್ಣ ಮೂಗ ಏನೇನು ಕೂದ್ಲ. ಈಗ ಇದು ನಿನ್ನೆ ಒಂದೇನೋ ಡರ್ಮಾಲಜಿಸ್ಟ್ ಅಂತ ಒಂದೇನೋ ಬಂದೈತಿ, ಅದನ್ನೊಂದು ಹೇಳ್ರಿ. ನಾವು ಸಣ್ಣಾಗಿರ್ತಾಗ ತೆಂಗಿನ ಜುಟ್ಟ, ಕಡ್ಲಿ ಹಿಟ್ಟ, ಸೀಗಿಕಾಯಿ ಹಚ್ಚಿ ಗಸ ಗಸ ಮಾರಿ ತಿಕ್ತಿರು, ಸ್ವಚ್ಛ ಆಗ್ತಿದ್ವು. ಮಾಡ್ಕೋ ಮಾಡ್ಕೋತಿರು, ಮಾಡ್ಕೋ ಬಿಡ್ತಿರು. ಏ ಅಲ್ಲಿ ಇಂಥ ಮಾಡಿ ಹಂಗ ಆಗ್ತೀವಿ. ನ್ಯಾಚುರಲ್ ಇರ್ಬೇಕು ಮನುಷ್ಯ. ಮನ್ಯಾಗ ತೆಂಗಿನಕಾಯಿ ಜುಟ್ಟು ಜುನ್ಕ ಮಾಡಕ್ ತಂದದ್ ಹಿಟ್ಟ, ಕುದಿಸಿದ ಕುದಿಸಿದ ನೀರನ್ನ ಒಂದಿಟ್ಟು ಐದು ಮಿನಿಟ್ ಹಾಕಿದ್ದ ಸೀಗಿಕಾಯಿ ಹಚ್ಚಿ ಸ್ವಚ್ಛ ತಿಕ್ಕ್ರಿ, ಜಾಳ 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 ಬೇಕಾದ್ರೆ ಹುಡುಗಿ ನೋಡ್ತೈತಿ. ಹೇಳುವಂತ ಉದ್ದೇಶ, ನಿಮ್ಮ ಅಡಿಗೆ ಮನ್ಯಾಗ, ನಮ್ಮ ಅಡಿಗೆ ಮನ್ಯಾಗನ ಎಲ್ಲ ಔಷಧಗಳು ಅದಾವ. ಈಗ ಇಕೋ ಇಕೋಸ್ಪ್ರಿನ್ ಕೊಡ್ತಾರ, ನಾ ಇಕೋಸ್ಪ್ರಿನ್ ತಗೋತಾರ. I got heart attack in in the age of thirty one. Till today I am getting Ecosprin. ಈ Ecosprin is nothing but ಬೆಳ್ಳುಳ್ಳಿ ಬ್ಯಾಳಿ. ಬೆಳ್ಳುಳ್ಳಿ ದಿನ ಮುಂಜಾನೆ ಒಂದು ನಾಲ್ಕೈದು ರೊಟ್ಟಿ ಜೋಡಿ, ಸಂಜೆ ಒಂದು ನಾಲ್ಕೈದು ರೊಟ್ಟಿ ಜೋಡಿ ತಿಂದ್ರೆ it's equal to Ecosprin. ಏನ್ ಡಾಕ್ಟ್ರೆ? ಒಬ್ಬ ಬೆಸ್ಟ್ ಒಂದು ಬೆಸ್ಟ್ ಒಬ್ಬ ಬೆಸ್ಟ್ ಪೇಷಂಟ್ ಈಕ್ವಲ್ ಒಬ್ಬ ಗುಡ್ ಡಾಕ್ಟರ್. ಈಗ ಆಂಟಿಬಯೋಟಿಕ್ ಮನ್ಯಾಗ ಅರಿಶಿನ ಡಬ್ಬಿ, ಅರಿಶಿನ ಡಬ್ಬಿ ಐತದ ಆಂಟಿಬಯೋಟಿಕ್. ನಾವು ಸಣ್ಣಾಗಿರ್ತಾಗ ತೂತ ತೂತದ ಬೀಳ್ತಿದ್ದು, ಅರಿಶಿನ ಪುಡಿ ಹಾಕೊಂಡು ಮತ್ತೆ ಆಡಕ್ ಹೋಗ್ತಿದ್ವು. ಈ ತೂತ್ ಬಿದ್ದ ಕೂಡಲೇ ಮೂರು ಮಂದಿ ಹಿಡಿತಾರ ಅಂತೇಳಿ ತಗೊಂಡು ಹೋಗಿ ಆ ಡಾಕ್ಟರ್ ಇಲ್ರಿ, ಈ ಡಾಕ್ಟರ್, ಈ ಡಾಕ್ಟರ್ ಇಲ್ಲ, ಆ ಡಾಕ್ಟರ್ ಏನೇನು ಉಪಯೋಗಿಸಿ ಬರ್ತಾರೆ. ಮತ್ತೆ ಅವಾಗ ಕಾಲದು ಕೆತ್ತಿದ್ದು, ಅವಾಗ ಕಾಲದ ಕೆತ್ತಾಗ ಶಿನ್ನರ್ ಬಿಡಿ ಅಂತ ಬರ್ತೈತ.
ಸಿನ್ನರ್ ಬಿಡಿ ಫೇಮಸ್ ಬಿಡಿ ಅದು. ಏನ್ರಿ ದಳವಾಯಿ ಸಿನ್ನರ್ ಬಿಡಿ. ಆದ್ರೆ ನಾವು ಸಿನ್ನರ್ ಬಿಡಿ ಪೇಟೆಗೆ ಬೀಳ್ತಿದ್ವು. ಸಿನ್ನರ್ ಬಿಡಿ ಮ್ಯಾಗಿನ ಕಟ್ ಅದನ್ನ ಹಸ್ಕೊಂಡ್ ಬರ್ತಿದ್ವಿ, ಅದನ್ನ ಉಗುಳ ಹಚ್ತಿದ್ವಿ, ಅಲ್ಲಿ ಹಚ್ಚಿ ಬಿಡ್ತಿದ್ವಿ. ಸಿನ್ನರ್ ಬಿಡಿನೊಳಗ ಪೆಟ್ಟಿ ಒಳಗ ನೋವು ಕಡಿಮೆ ಆಗ್ತಿತ್ತು. ಅವಾಗ ನಾವು ಈ ಸಿಗರೇಟ್ ಸಿಗರೇಟ್ ಸೇದಿ ಹಾದಿ ಮ್ಯಾಗ ಒಗಿತಾರೆ, ಅವನ್ನ ಹಾಸ್ತಿದ್ವು. ಕಡ್ಡಿ ಬಿಡಿ ಯಾವಾಗ ಇಣಿಚಿ ಮತ್ತು ಕೀಲಿಕಾಯಿ ಬರ್ತಿತ್ತು, ಕೀಲಿಕಾಯಿ ಮತ್ತು ಇಣಿಚಿ ಬಿದ್ದಿದ್ದು ಅಷ್ಟೇ ಬರ್ತಿತ್ತು. ಅವನು ಹಾದಿ ಮ್ಯಾಗ ಒಯ್ತರು, ಸುಟ್ಟು ಬಿಡಿ ಹಾದಿ ಮ್ಯಾಗ ಒಯ್ತರು. ಅವೆಲ್ಲ ಉಪಯೋಗ ಮಾಡೋರು ನಾವು. ಹಿಂಗಾಗಿ ಅವಾಗ ದೇಹ ಸ್ವಚ್ಛ ಭಾರತ ಇತ್ತು. ಚಾಪ ತಗೊಂಡು ಆಟ ಆಡೋರು, ಕಡ್ಡಿ ಬಿಡಿ ಚಾಪ ತಗೊಂಡು ಆಟ ಆಡೋರು, ಸುಟ್ಟು ಬಿಜಿ ಬಿಡಿ ತಗೊಂಡು ಮುಂದೆ ದೊಡ್ಡ ಮಕ್ಳು ಹೆಂಗ್ ಸೇದೋದು ಅಂತ ಟ್ರಯಲ್ ಮಾಡೋರು. ಹಿಂಗಾಗಿ ನಮ್ಮ ಊರುಗಳೆಲ್ಲ ಸ್ವಚ್ಛ ಇರ್ತಿದ್ದವು. ಈ ಒಂದು ರೋಗ ಬಂದ್ರು ಒಂದು ಎಂಜಾಯ್ ಮಾಡ್ಬೇಕು. ಈಗ ನನಗೆ ಹತ್ತೊಂಬತ್ ನೂರ ಎಂಬತ್ ಮೂರರಾಗ ಟೈಫಾಯ್ಡ್ ಆಗಿತ್ತು. ಹತ್ತೊಂಬತ್ ನೂರ ಎಂಬತ್ಮೂರು ಹತ್ತರ ಒಳಗೆ ಇಲ್ಲಿ ತಕ ನನಗೆ ಜ್ವರ ಬಂದಿಲ್ಲ, ಕಿವಿ ನೋವಿಲ್ಲ, ಹಲ್ಲು ನೋವಿಲ್ಲ, ತಲೆ ನೋವಿಲ್ಲ, ಕಾಲು ನೋವಿಲ್ಲ, ಹೊಟ್ಟೆಗಡ್ತಿಲ್ಲ, ಯಾ ಯಾವ ರೋಗನೂ ಇಲ್ಲ. ಯಾಕಂದ್ರೆ ನಿಮ್ಮ ಆಹಾರ ಪದ್ಧತಿ. ಈಗೇನ್ ನೀವು ಇತ್ತಿತ್ತಲಾಗಿ ಪಿಜ್ಜಾ, ಬರ್ಗರ, ಏನೋ ಡೊನಾಲ್ಡ, ಕೆ ಎಫ್ ಸಿ ಏನೋ ಬಂದವು. ಅಲ್ಲಿ ಹೋಗಿ ಏನ್ ತಿಂದು ಬರ್ತೀರಿ, ತಿಂದು ಬಂದ್ಕೊಳ್ಳೋದು ಕರ್ಸೋದಿಲ್ಲ. ನಾ ಮುಂಜಾನೆ ಹೇಳಕ್ಕಾಗಲಿಲ್ಲ, ನಂಗೆ ಹೊಟ್ಟೆ ಕೆಡಕತ್ತೈತಿ, ನಾ ಹೋಗುದಿಲ್ಲ. ಮುಂಜಾನೆ ಎದ್ದು ಕೈಯಾಗ ಎರಡು ತಂಗಡ ರೊಟ್ಟಿ, ಕೆನಿ ಮೊಸರ, ಅರ್ಧದ ಖಾರ, ಮೆಕ್ಕಿ ಉಪ್ಪು ಆಯ್ತು ತಿನ್ರಿ. ಸಂಜೆ ಮುಂದೆ ಒಂದು ನುಚ್ಚ ಮಜ್ಜಿಗೆ ತಿನ್ರಿ. ಇದು ಆಹಾರ ಪದ್ಧತಿ. ಇದು ಇದೇ ಅಲ್ಲಿ ಊಟ ಮಾಡಕ್ ಹೋದದ್ದು ಯಾವ್ದ್ರ ಅದು ಅದೇನಾಯ್ತು ಊಟ ಮಾಡಕ್ ಹೋದದ್ದು ಡೈಟಿಂಗ್ ಹಾಲ್. ಅದು ಡೈಟಿಂಗ್ ಹಾಲ್. ಜೈನರ ಊಟದ ಪದ್ಧತಿನ ಇವತ್ತು ಡೈಟಿಂಗ್ ಹಾಲ್ಗಿಂತ ಅದ್ರ ಅಪ್ಪ ಐತೆ. ಅದು ಜೈನರ ಊಟದ ಪದ್ಧತಿ. ಸಂಜೆ ಆರು ಗಂಟೆಗೆ ನೀವು ಸಂಜೆ ಮುಂದೆ ಊಟ ಮಾಡ್ರಿ. ಜೈನರ ಊಟದ ಪದ್ಧತಿ ಡಯಟಿಂಗ್ ಕಿಂತಲೂ ಹೆಚ್ಚು ಇಫೆಕ್ಟ್ ಆಗುವಂತದ್ದು ಇವತ್ತು ವೈದ್ಯಕೀಯವಾಗಿ ಸಹಿತ ಇವತ್ತು ಸದೃಢವಾಗಿರ್ತಕ್ಕಂಥ ಆರೋಗ್ಯವನ್ನು ಕೊಡ್ತಕ್ಕಂಥದ್ದು ಇವತ್ತು ಜೈನರ ಊಟದ ಪದ್ಧತಿ. ಆ ಒಂದು ಮುಂಜಾನೆ ಎಂಟು ಗಂಟೆಗೆ ಹಣ್ಣು ತಿಂದಾನೆ, ಸಂಜೆ ಮುಂದೆ ಮಧ್ಯಾಹ್ನ ಎರಡು ಎರಡುವರೆಗೆ ಏಳು ಊಟ ಕೊಟ್ಟರು. ಇನ್ನು ಸಂಜೆ ಮುಂದೆ ಎಂಟುವರೆಗೆ ಹೋಗಿ ಮನ್ಯಾಗ ಹೇಂಚ್ ಕೊಡ್ತಾಳು, ಅದನ್ನ ತಿಂದು ಗಪ್ಪ ಒಂಬತ್ತು ಒಂಬತ್ತುವರೆಗೆ ಮಲಗ್ತೀವಿ. ಉದ್ದೇಶ ಇಷ್ಟ, ಇವತ್ತು ಟೆಕ್ನಾಲಜಿ ಬಹಳ ವ್ಯವಸ್ಥಿತವಾಗಿ ಬೆಳೆದ್ರು ಸಹಿತ ಇಲ್ಲಿ ಹೆಚ್ಚಿನ ಒತ್ತಡ ಕೊಟ್ಟು ಇವತ್ತು ದಿವಸ ಬದುಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಆ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು, ಇಲ್ಲಿ ಒತ್ತಡ ಹೆಚ್ಚು ಬರಬಾರ್ದು. ನಾನು ಎಚ್ ಐ ಟಿ ಅಲ್ಲಿ ನಿಡಸೋಶಿ ಕಾಲೇಜಿನ ನಾನು ನಿರ್ದೇಶಕರದು. ಅಲ್ಲಿ ಒಂದು ಯಾವುದೋ ಒಂದು ಕಾರ್ಯಕ್ರಮದಾಗ ಜೈಪುರದಿಂದ ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಸ್ಪೀಚ್ ಮಾಡಕ್ ಕರೆಸಿದ್ರು. ಸ್ಪೀಚ್ ಮಾಡೋಕ್ಕಿಂತ ಮೊದಲು ನನ್ನ ಮಾತಾಡೋದು ಮತ್ತು ನಾ ಮಾತಾಡಕ್ಕೆ ಚಾಲೂ ಮಾಡಿ. ಅವಾಗ ಈಗ six G B, eight G B, sixty two G B, sixty eight G B ಅನ್ನೋ ಜಿ ಬಿ ಬರ್ತಾವ ನಿಮ್ಮ ಮೊಬೈಲ್ದಾಗ. Our brain itself three C R G B, but ನಮ್ಮ ನಮ್ಮ ತಲಿ, ನಮ್ಮ ಮೆದುಳ ಮೂರು ಕೋಟಿ ಜಿ ಬಿಕ್ಕಿಂತಲೂ ಹೆಚ್ಚು ನಮ್ಮಲ್ಲಿ ಇವತ್ತು ದಿವಸ ಮೆಮರಿ ಪವರ್ ಅದರಲ್ಲಿ ಐತಿ. But unfortunately, I want to say, but unfortunately there is no option of deletion. ನಾ ಸಣ್ಣಾಗಿರ್ತಾಗ ಒಂದು ಹವಾ ನೋಡೀನಿ, ಈಗ ನೆನಪಾದ್ರೂ ನಿಮ್ ನಡುತ್ತಾನ. ಏಳನೇತಿದ್ದ ಒಂದು ಹುಡುಗಿನ ಲವ್ ಮಾಡೀನಿ, ಅದು ನಿಮ್ ತಲೆ ಬರ್ತೈತಿ. ಖರೆ ಈಗಿನ ಹೆಂಡತಿ ಮುಂದೆ ಹೇಳುವಂಗಿಲ್ಲ. ಅಲ್ಲೇ ಅಂದ್ರೆ ಇಲ್ಲಿ ಡಿಲಿಷನ್ ಆಪ್ಷನ್ ಇಲ್ಲ. ಅದ್ರೊಳಗೆಲ್ಲ ನಿಮ್ಮ ಏನದಾವಲ್ಲ ಕಿಶಾಗಿ, ಅವೆಲ್ಲ ಡಿಲಿಷನ್ ಆಪ್ಷನ್ ಅದಾವ. ನಿಮ್ಗೆ ಯಾವ್ದು ಈಗ ರಮೇಶ್ ಕತ್ತಿ ಜೋಡಿ ಫೋಟೋ ತಗೋತೀರಿ, ಮನೆಗೆ ಹೋಗ್ಬಿಡೋದ ಸುಮ್ಮ ಸುಮ್ಮ ಮ್ಯಾಗ ಪ್ರೆಷರ್ ಮ್ಯಾಗ ತಕೊಂಡ್ರಿ ಮುಂದೆ ಡಿಲೀಟ. ಇದ್ರೊಳಗೆ ಡಿಲೀಟ್ ಆಪ್ಷನ್ ಇಲ್ಲ. ನಿಮ್ಮ ಜೀವನದುದ್ದಕ್ಕೂ ನೀವು ಏನೇನು ಘಟನೆಗಳನ್ನು ಎದುರಿಸಿದ್ರಿ ಅವೆಲ್ಲ ಇಲ್ಲಿ ಇರ್ತಾವು. ನಿಮ್ಮ ನಿಮ್ಮ ವಯಸ್ಸಾನುಸಾರ, ನಿಮ್ಮ ಅವಶ್ಯಕತೆ ಅನುಸಾರ ಅವು ನೆನಪಾಗೋದ್ರ ಮುಖಾಂತರ ನಿಮ್ಮ ಜೀವನದಲ್ಲಿ ಉದಾಹರಣೆಯಾಗಿ ಹೊರಹೊಮ್ಮತಾವು ಅನ್ನುವಂಥ ಮಾತನ್ನ ಈ ಸಂದರ್ಭ ಸಂದರ್ಭದಲ್ಲಿ ಹೇಳ್ತಾ, ಅನೇಕ ವಿಷಯಗಳ ಬಗ್ಗೆ ಇಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ಹವಾಮಾನದ ಬಗ್ಗೆನೂ ಸಹಿತ ಬಹಳ ಒಳ್ಳೆಯ ಹವಾಮಾನ ಇವತ್ತು. ನಾವು ಸಣ್ಣಾಗಿದ್ದೆವು, ಇದಕ್ಕೆ ಮ್ಯಾಗಿನ ದವಾಖಾನೆ ಅಂತಾರೆ. ಈಗಾದರೂ ಹಳ್ಳಿ ಡಾಕ್ಟರ್ ಬಹುಶಃ ನಮ್ಮ ಸರ್ನಾಯಕರ ಒಂದು ಪೇಷಂಟ್ ಹೋದ ವರ್ಷ ತೀರ್ಕೊಂಡ್ರು, ತೊಂಬತ್ತೆರಡನೇ ಇಸ್ವೆ. ಬೇಕಾದಂತ ನೀವು ಡಾಕ್ಟರ್ನ ಕರ್ಕೊಂಬಂದ್ರೆ ನಾ ಮ್ಯಾಗಿನ ದವಾಖಾನೆ ಹೋದ್ರು ಉಳಿತಾರು, ಇದ್ರ ಸಾಯ್ತರು. ತೊಂಬತ್ತೆರಡನೇ ವಯಸ್ಸಾಗ ಪಾಟೀಲ್ ಡಾಕ್ಟರ್ ತಕ ಬಂದ್ರು. ಮತ್ತೆ ಜೆ ಜಿ ಹಾಸ್ಪಿಟಲ್ ಅಂದ್ರೆ ಇವತ್ತು ದಿವಸ ಉತ್ತರ ಕರ್ನಾಟಕದ ಬಡವರ ಹಾಸ್ಪಿಟಲ್ ಯಾವ್ದಾದಿದ್ರೆ ಅದು ಇವತ್ತು ದಿವಸ ಜೆ ಜಿ ಹಾಸ್ಪಿಟಲ್ ಅನ್ನೋದನ್ನ ನಾವು ನೀವು ನೆನೆಸ್ಬೇಕಾಗ್ತದೆ. ಮಾನವೀಯತೆಯ ಮೌಲ್ಯವನ್ನು ಇಟ್ಟುಕೊಂಡು ಹೆತ್ತ ತಂದೆ ತಾಯಿಗಿಂತ, ಹೆತ್ತ ಮಕ್ಕಳಿಗಿಂತ, ಅಕ್ಕ ತಂಗಿಯರಿಗಿಂತ ಹೆಚ್ಚಾಗಿ ಇವತ್ತು ದಿವಸ ಪೇಷಂಟ್ ಅನ್ನ ನಮ್ಮ ತಂದೆ ತಾಯಿ, ಅಣ್ಣ ತಮ್ಮ, ಮಕ್ಕಳು ಅನ್ನುವಂಥ ಭಾವನೆಯಲ್ಲಿ ಇರ್ತಕ್ಕಂಥ ಇರ್ತಕ್ಕಂಥ ಸಿಬ್ಬಂದಿಯವರು ತಾವೆಲ್ಲರೂ ಇವತ್ತು ದಿವಸ ಟ್ರೀಟ್ಮೆಂಟ್ ಮಾಡ್ತಾ ಇದ್ರಂತ ಸಂದರ್ಭದಲ್ಲಿ ಇವತ್ತು ಈ ಬಡವರ ಆಸ್ಪತ್ರೆ ಅಂತ ಯಾವ್ದಾದ್ರು ಇದ್ರೆ ಇವತ್ತು ಜೆ ಜೆ ಹಾಸ್ಪಿಟಲ್ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಈ ಸಂಸ್ಥೆಯ ಬಹಳ ಹಿರಿಯರು ದಿವಂಗತ ಅಪ್ಪನಗೌಡ ಪಾಟೀಲರು, ಬಿ ಎ ಪಾಟೀಲರು, ಎಸ್ ಐ ಪಾಟೀಲರು, ಎಂ ಪಿ ಪಾಟೀಲರು, ವಿಶ್ವನಾಥ್ ಕತ್ತಿಯವರು, ಬಸವನಗೌಡ ಪಾಟೀಲರು, ಅನೇಕ ಜನ ಹಿರಿಯರು ಕೂಡಿ ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಒಂದು, ಅದರ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಈ ಸ್ಪೋಕೋ ಚಂದ್ರಗಿ ಶಾಲೆ, ಅದು ಸ್ಪೋರ್ಟ್ಸ್ ಅಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಐತೆ ಸರ್. ಅದ್ರ ಜೊತೆಗೆ ಇದು ಆರೋಗ್ಯ ಇದು ಆರೋಗ್ಯ ಕ್ಷೇತ್ರದಲ್ಲಿ, ಇದು ಸಹಕಾರಿ ಕ್ಷೇತ್ರದಲ್ಲಿದೆ. ಅದ್ರ ಜೊತೆಗೆ ಎಲೆಕ್ಟ್ರಿಕ್ ಸೊಸೈಟಿ ಹುಕ್ಕೇರಿ, ಅದು ಸಹಿತ ಇವತ್ತು ದಿವಸ ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ನಡೆಸ್ತಾ ಇದೀವಿ. ಉದ್ದೇಶ ಹೇಳೋದು ಇಷ್ಟೇ, ಬೆಳಗಾವಿ ಜಿಲ್ಲೆಯಲ್ಲಿ ಸಹಕಾರಿ ಬಹಳ ಬಲಾಢ್ಯವಾಗಿದೆ. ಅದಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಏನಾದರೂ ಸಹಾಯ ಸಹಕಾರ ಸಿಗೋದಿದ್ರೆ ಕೊಡುವಂತ ಒಂದು ವ್ಯವಸ್ಥೆಯನ್ನ ಕೇಂದ್ರ ಸಚಿವರು ಮತ್ತು ಲೋಕಸಭಾ ಸದಸ್ಯರು ಮಾಡುವಂತ ಒಂದು ಪ್ರಯತ್ನವನ್ನು ಮಾಡಬೇಕು ಅನ್ನೋ ಮಾತನ್ನು ಹೇಳಿ, ವಿಶೇಷವಾಗಿ ಈ ಒಂದು ಸಂಸ್ಥೆ ಇಷ್ಟೊಂದು ದೊಡ್ಡದಾಗಿ ಬೆಳಿಬೇಕಾದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಜನರ ಸಹಾಯ ಸಹಕಾರ ಇರುವುದರಿಂದ ಈ ಸಂಸ್ಥೆ ದೊಡ್ಡದಾಗಿ ಬೆಳೆದಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಸಹಿತ ಕರೆದು ನಾಲ್ಕಾರು ವಿಚಾರಗಳನ್ನು ತಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಂಸ್ಥೆಯ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಆಡಳಿತ ಮಂಡಳಿ ಸನ್ಮಾನಿತ ಸದಸ್ಯರಿಗೂ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತು ಗಣ್ಯಮಾನ್ಯರಿಗೂ, ಈ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಯಾವತ್ತು ಗಣ್ಯಮಾನ್ಯರಿಗೂ ಅನಂತ.